ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನೇನಾಯಿತು ಅಂತ ನಿಮ್ಗೀಗಾಗಲೇ ಗೊತ್ತಿರುವಂಥದ್ದೇ. ಸದ್ಯ ಸಾಕಷ್ಟು ದರ್ಶನ್ ಜೊತೆ ಸಾಕಷ್ಟು ಒಂದಷ್ಟು ಅವರ ಫ್ಯಾನ್ಸ್ ಆಗಿರ್ಬೋದು, ಅವರ ಒಂದಷ್ಟು ಜನ ದರ್ಶನ್ ಜೊತೆ ಇರ್ತಕ್ಕಂಥವ್ರು ಇದೀಗ ಅಂಧರಾಗಿದ್ದಾರೆ. ಸದ್ಯ ಈ ಎಲ್ಲ ವಿಷಯಗಳು ನಿಮ್ಗೆ ಗೊತ್ತಿದೆ. ಆದರೆ ಈಗ ಚಾರ್ಜ್ ಶೀಟ್ ಮಾಡುವ ಒಂದು ಇದರಲ್ಲಿ ಪೊಲೀಸರು ಇದ್ದಾರಂತೆ. ಸದ್ಯ ಚಾರ್ಜ್ ಶೀಟ್ ಆದರೆ ದರ್ಶನ್ ಅವರಿಗೆ ಒಂದಷ್ಟು ಢವಢವ ಶುರುವಾಗುತ್ತೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಯಾಕೆಂದರೆ ಅವರು A1 ಆರೋಪಿ ಅಂತ ಏನಾದರೂ ಕಂಡು ಬಂದರೆ ಅವ್ರಿಗೆ ಜಾಮೀನು ಸಿಗೋದು ಕೂಡ ತುಂಬ ಕಷ್ಟ ಸ್ನೇಹಿತರೆ. ಆದ್ದರಿಂದ ರೇಣುಕಾಸ್ವಾಮಿ ಮರ್ಡರ್ ಪ್ರಕರಣದಲ್ಲಿ ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲು ರೆಡಿಯಾಗಿದ್ದಾರೆ. ಇದರಿಂದಾಗಿ ದರ್ಶನ್ಗೆ ಈಗ ಡವಡವ ಶುರುವಾಗಿದೆ. ಇದೀಗ ಈ ಪ್ರಕರಣದಲ್ಲಿ ಪವಿತ್ರ ಗೌಡ A1 ಆಗಿದ್ದರೆ ದರ್ಶನ್ A2 ಆಗಿದ್ದರು. ಇನ್ನುಳಿದ ಆರೋಪಿಗಳಿಗೆ ಅವರವರ ಸ್ಥಾನಕ್ಕೆ ತಕ್ಕಂತೆ ಆರೋಪಿ ಸಂಖ್ಯೆಯನ್ನು ನೀಡಲಾಗಿತ್ತು. ಆದರೆ ಇದೀಗ ಪೊಲೀಸರು ಸಮಗ್ರ ತನಿಖೆ ನಡೆಸಿದ ನಂತರ ಆರೋಪಿಗಳ ಸಂಖ್ಯೆ ಬದಲಾಗುವುದರಲ್ಲಿ ಖಂಡಿತ. ಮೂಲಗಳ ಪ್ರಕಾರ ಈ ಕೊಲೆಯ ಸಂಚು ರೂಪಿಸಿದ ಪ್ರಮುಖ ರೂವಾರಿ ದರ್ಶನ್ ಎಂದು ಕಂಡುಬಂದಿದೆ. ಅವರೇ A1 ಆಗುವ ಸಾಧ್ಯತೆ ಇದೆ. ದರ್ಶನ್ A1 ಆದರೆ ಅವರ ಮುಂದಿನ ಗತಿಯೇನು ಎಂಬ ಪ್ರಶ್ನೆ ಮೂಡಿದೆ. A1 ಆರೋಪಿಯಾದರೆ ಅವರಿಗೆ ಜಾಮೀನು ಸಿಗುವುದು ಕಷ್ಟ. ಒಂದು ವೇಳೆ ಜಾಮೀನು ನೀಡಿದರೂ ಮುಂದೆ ಶಿಕ್ಷೆ ನೀಡುವ ಸಂದರ್ಭದಲ್ಲಿ ಅವರಿಗೆ ಗರಿಷ್ಠ ಶಿಕ್ಷೆಯಾಗಬಹುದು. ಆದರೆ ಸದ್ಯಕ್ಕೆ ಪೊಲೀಸರು A1 ಆರೋಪಿ ಯಾರಾಗಲಿದ್ದಾರೆ ಎಂಬ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಈ ವಿಚಾರದಲ್ಲಿ ತಾನು ತಲೆ ಹಾಕುವುದಿಲ್ಲ ಎಂದು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಈಗಾಗಲೇ ಸಹ ಹೇಳಿದ್ದಾರೆ. ಆದರೆ ದರ್ಶನ್ ವಿರುದ್ಧ ಸಿಕ್ಕಿರುವ ಸಾಕ್ಷ್ಯಗಳನ್ನು ಗಮನಿಸಿದರೆ ಅವರೇ A1 ಆಗುವ ಗುಟ್ಟು ಸದ್ಯದಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕವಷ್ಟೇ ದರ್ಶನ್ ಜಾಮೀನಿಗೆ ಅರ್ಜಿ ಸಲ್ಲಿಸಬಹುದು. ಆದರೆ ಅವರು A1 ಆರೋಪಿ ಆದರೆ ಅವರಿಗೆ ಜಾಮೀನು ಸಿಗುವುದಿಲ್ಲ ಎಂದು ಖಂಡಿತವಾಗಿ ಗೊತ್ತಾಗ್ತದೆ. ಸದ್ಯ ದರ್ಶನ್ ಅವರು ಈ ಕೊಲೆ ಆರೋಪದಲ್ಲಿ A1 ಆರೋಪಿ ಆದರೆ ಇವರಿಗೆ ಯಾವುದೇ ರೀತಿಯ ಜಾಮೀನು ಅರ್ಜಿ ಸಲ್ಲಿಕೆ ಮಾಡೋಕೆ ಆಗುವುದಿಲ್ಲ. ಸದ್ಯ ಮುಂದಿನ ದರ್ಶನ್ ಭವಿಷ್ಯ ಏನು ಅನ್ನೋದನ್ನ ಕಾದು ನೋಡಬೇಕಿದೆ.